ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್ ಗೈಸ್, ಇವತ್ತು ನಮ್ಮ ಇಂಡಿಯಾ ಅಂಡ್ ನ್ಯೂಜಿಲೆಂಡ್ ನ ನಾಲ್ಕನೇ T20 ಆಗ್ತಾ ಇರುವ ಅದು ಎಲ್ಲ ಆಗ್ತಾ ಇದೇ ರೀತಿ ನಮ್ಮ ಇಂಡಿಯಾದ ಪ್ಲೇಯಿಂಗ್ 11 ಚೇಂಜಸ್ ಏನೇನು ಆಗಬಹುದು. ಯಾಕಪ್ಪ ಅಂತ ಹೇಳಿದ್ರೆ ಒಂದೊಂದು ಸಾಲಿಡ್ ಮೂರು T20 matches ಅಂದ್ರೆ ಐದರಲ್ಲಿ ಮೂರಕ್ಕೆ ಮೂರುನ ಅದು ಯಾವ ರೀತಿ single hand one side domination ಮೂಲಕ ನಮ್ಮ ಇಂಡಿಯನ್ ಟೀಮ್ ಬಂದಿರುವಂತದ್ದು ಕೂಡ ನ್ಯೂಜಿಲೆಂಡ್ ಬಲಿಷ್ಠ T20 ಆಯ್ತು ಆದ್ರೂ ಕೂಡ, ಆದ್ರೆ test and ODI format one of the ದಗಲ್ ಬಂದಿನ ಆಟ ಆಡಿರುವಂತ ನ್ಯೂಜಿಲೆಂಡ್ ಸೈಡ್ ನ ಈ ರೀತಿ 3-0ದ್ರಲ್ಲಿ ವೈಟ್ ವಾಶ್ ಮಾಡ್ಲಿಕ್ಕೆ ನಮ್ಮ ಇಂಡಿಯನ್ ಸಿಕ್ಕಾಪಟ್ಟೆ ಕಾತರ ಆಗ್ತಿರುವಂತ T20 world cup ಅಲ್ಲಿ. ಈ T20 world cup preparation ಅಂತ ಹೇಳಿದ್ರೆ ನಮ್ಮ ಇಂಡಿಯಾದ ಆ ರೀತಿ ಸಖತ್ ಪ್ರಿಪ್ರೇಷನ್ ಕೊಡ್ತಿರುವಂತದ್ದು. ಅದೇ ರೀತಿ ಎಲ್ಲ ಆಗ್ತಾ ಇರುವಂತದ್ದು, ಪಿಚ್ ರಿಪೋರ್ಟ್ಸ್ ಯಾವ ರೀತಿ ಇರುವಂತದ್ದು ಅಂಡ್ ಪ್ಲೇಯಿಂಗ್ 11 ಏನಾದ್ರು ಚೇಂಜಸ್ ಆಗುತ್ತೆ ನಮ್ಮ ಇಂಡಿಯನ್ ಟೀಮ್ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಸಬ್ಸ್ಕ್ರೈಬ್ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂತ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಎಲ್ಲ ಆಗ್ತಿರುವಂತ ಕೇಳೋದಾದ್ರೆ ಎಸ್ ವೈಶಾಖಪಟ್ಟಣ VDCA Vizag Andhra ಪ್ರದೇಶದಲ್ಲಿ ಆಗ್ತಿರುವಂತದ್ದು ಇವತ್ತಿನ ಮ್ಯಾಚ್. ಅದು ಕೂಡ ಸೇಮ್ 7 ಗಂಟೆಗೆ ಆಗ್ತಾ ಇರುವಂತದ್ದು. ಅಂಡ್ ಇಲ್ಲಿ ಮೇನ್ ಹಾಕೊಂಡು ಪಿಚ್ ರಿಪೋರ್ಟ್ಸ್ ಕಡೆ ಬರೋದಾದ್ರೆ ಪಿಚ್ ರಿಪೋರ್ಟ್ಸ್ ಹೆಚ್ಚಿನದಾಗಿ ನಮ್ಮ ಇಂಡಿಯಾಗೆ ಏನು ಕೂಡ ಮ್ಯಾಟರ್ ಆಗಲ್ಲ. ಚೇಸಿಂಗ್ ಆದ್ರೆ ಫಸ್ಟ್ ಎಷ್ಟು ಬೇಗ ಚೇಸಿಂಗ್ ಮಾಡ್ತಾರೆ ಗೊತ್ತಾಗಿರ್ಬೋದು. ಅಂಡ್ ಫಸ್ಟ್ ಬ್ಯಾಟಿಂಗ್ ಮಾಡುದು ಒಳ್ಳೆ ಸ್ಕೋರ್ ನ ಸೆಟ್ ಮಾಡ್ತೇವೆ ನಮ್ಮ ಇಂಡಿಯಾ ಕಾನ್ಫಿಡೆನ್ಸ್ ಇರುವಂತದ್ದು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಸಬ್ಲೈನ್ಸ್ ಫಾರ್ಮುಲೆ ಅಭಿಷೇಕ್ ಶರ್ಮಾ, ಕಿಶನ್ ಅಂಡ್ ಸೂರ್ಯಕುಮಾರ್ ಯಾದವ್ ಅವರು ಮೇನ್ ಹಾಕೊಂಡಿರೋದ್ರಿಂದ ನಮ್ಮ ಇಂಡಿಯನ್ ಟೀಮ್ ಏನು ಕೂಡ ಹೆದರಿಕಿಲ್ಲ. ಒಂದು ಸಂಜು ಸ್ಯಾಮ್ಸನ್ ಅವರು ಒಂದು ಬ್ಯಾಟಿಂಗ್ ರನ್ಸ್ ಬಂದ್ರೆ ನಮ್ಮ ಇಂಡಿಯನ್ ಟೀಮ್ ಡಾಮಿನೇಟ್ ಮಾಡಕ್ ಬಿಡತ್ತಂತಾರೆ ನ್ಯೂಜಿಲೆಂಡ್ ಸೈಡ್ಸ್ ನ ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ಅಂಡ್ ಸಂಜು ಸ್ಯಾಮ್ಸನ್ ಅವರು ಸಿಕ್ಕಾಪಟ್ಟೆ ದಿನ ಆಯ್ತು ನನ್ನ ಪ್ರಕಾರ ಒಂದ್ ಸೆಂಚುರಿ ಬಂದ ಮೇಲೆ ಅವರಿಂದ ಹ್ಯೂಜ್ ರನ್ಸ್ ಬರ್ತಾ ಇಲ್ಲ. ಇದು ಲಾಸ್ಟ್ ಚಾನ್ಸ್ ಸಂಜು ಸ್ಯಾಮ್ಸನ್ ಅವ್ರಿಗೆ ಸಿಗ್ತಾ ಇರುವಂತ ಆಪರ್ಚುನಿಟಿನ, ಅದು ಕೂಡ ಇಂಡಿಯನ್ ಟೀಮ್ ಅಲ್ಲಿ, ಅದು T20 squad. ನನ್ನ ಪ್ರಕಾರ ಇದು ಒಂದು ಸೀರೀಸ್ ಅಲ್ಲಿ ರನ್ ಬರ್ಲಿಲ್ಲ ಅಂತ ಹೇಳಿ ಸಂಜು ಸ್ಯಾಮ್ಸನ್ ಅವ್ರು ನನ್ನ ಪ್ರಕಾರ ಮೂಲೆ ಬೀಳೋದಂತೂ ಹೌದು. ಇಲ್ಲಿ ಇದಂತೂ 100% ಬರ್ದಿಟ್ಕೊಳ್ಳೋದಂತೂ 100% ಹೌದು ಗೈಸ್. ಲಿಟರಲ್ ಹೇಳ್ಬೇಕಂತ ಸಂಜು ಸ್ಯಾಮ್ಸನ್ ಈ T20 world cup last ಅವ್ರದ್ದು ಟರ್ನ್ ಆಗುವಂತದ್ದು. ಅವ್ರು ಏನಾದ್ರು ಪರ್ಫಾರ್ಮೆನ್ಸ್ ಬರ್ಲಿಲ್ಲ ಅಂತ ಹೇಳಿದ್ರೆ ಇದೇ ಲಾಸ್ಟ್ ಆಗುವಂತ ಸಾಧ್ಯತೆ ಇದೆ ಸಂಜು ಸ್ಯಾಮ್ಸನ್ ಅವ್ರಿಗೆ T20 world cup. ಅದೇ ರೀತಿಯಾಗಿ ಪ್ಲೇಯಿಂಗ್ 11 ಚೇಂಜಸ್ ಏನಪ್ಪಾ ಅಂತ ಕೇಳಿದ್ರೆ ನನ್ನ ಪ್ರಕಾರ Sanju Samson and Abhishek Sharma number 3, Ishan Kishan number 4, Surya number 5 ಅಲ್ಲಿ, Shivam Dube number 6, Hardik Pandya number 7, Rinku Singh and one of the dominate performance ಒಂದು ಕೊಡತ್ತೆ. ಆದ್ರೆ ಬೂಮ್ರಾ ಅವರು ಕೂಡ ಅನ್ಅವೈಲೇಬಲ್ ಆಗಿರೋದಂತೂ. ಯಾಕಪ್ಪ ಅಂತ ಹೇಳಿದ್ರೆ ಬೂಮ್ರಾ ಅವ್ರಿಗೆ ಹೆಚ್ಚಿನದಾಗಿ ಮುಂದೆ ಬರುವಂತ ಮ್ಯಾಚಸ್ ನ ಆಟ ಆಡ್ಬೇಕಾಗತ್ತೆ. ಮೋಸ್ಟ್ ವಾಂಟೆಡ್ ಪ್ಲೇಯರ್ ನಮ್ಮ ಇಂಡಿಯಾದ ಬೌಲಿಂಗ್ ಲೈನ್ ಅಲ್ಲಿ ಅಂತಾನೆ ಹೇಳ್ಬೋದಾಯ್ತು ಬೂಮ್ರಾ ಅವರು. ಆ ರೀತಿ ಪೇಸ್ ಅಟ್ಯಾಕ್ ಹೋದ್ ಮ್ಯಾಚ್ ಅಲ್ಲಿ ಅಂತೂ ಆಫ್ the best performance ಕೊಟ್ಟಿರುವಂತ New Zealand side. ಅದಕ್ಕಾಗಿ ಇವತ್ತಿನ ಮ್ಯಾಚ್ ಅಲ್ಲಿ ಬೂಮ್ರಾ ಅವರು ಅನ್ಅವೈಲೇಬಲ್ ಹಾಕೊಂಡು ಹೊರಗಡೆ ಇರ್ತಾರೆ ಬೆಂಚ್ ಅಲ್ಲಿ, ಅವ್ರ ಜಾಗದ ಸ್ಪಿನ್ನರ್ ಹಾಕೋ ಬಂದ್ರು ಬರ್ಬೋದು, ಮೂರ್ ಜನ ಸ್ಪಿನ್ನರ್ ಜೊತೆ ಬಂದ್ರು ಬರ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ ಅಂಡ್ ಅರ್ಷದೀಪ್ ಸಿಂಗ್ ಅಂತೂ 100% ಇರ್ತಾರೆ. ಅಂಡ್ ಹರ್ಷಿತ್ ರಾಣಾ ಅವರು ಕೂಡ ಇರ್ತಾರೆ. ಪೇಸ್ ಅಟ್ಯಾಕ್ ಏನ್ ತೊಂದ್ರೆನೇ ಇಲ್ಲ ನಮ್ಮ ಇಂಡಿಯನ್ ಟೀಮ್ಗೆ. ಸ್ಪಿನ್ನಿಂಗ್ ರೋಡ್ ಕೂಡ ಎಲ್ಲರೂ ಕೂಡ ಹಾಕುವಂತ ಕೇಪಬಿಲಿಟಿ. ಸೂರ್ಯಕುಮಾರ್ ಹಾಕ್ತಾರೆ, ಅಭಿಷೇಕ್ ಶರ್ಮಾ ಹಾಕ್ತಾರೆ, ತಿಲಕ್ ವರ್ಮಾ ಅವರು T20 world cup ನ ಸ್ಕ್ವಾಡ್ ಅಲ್ಲಿ ಅವರು ಹಾಕ್ತಾರೆ. ಆ ರೀತಿ ಬಿಂದಾಸ್ ನಮ್ಮ ಇಂಡಿಯಾದ ಟೆನ್ಷನ್ ಇಲ್ಲ ಆ ರೀತಿ ಇರುವಂತದ್ದು. ತಿಲಕ್ ವರ್ಮಾ ಅವರು ಒಂದು ಬಂದ್ರೆ ಹಾಕ್ತಾರೆ. ಅಂಡ್ ವರುಣ್ ಚಕ್ರವರ್ತಿ, ಕುಲ್ದೀಪ್ ಯಾದವ್, ಅಂಡ್ ಇಲ್ಲಿ ರವಿ ಬಿಷ್ಣೋಯ್ ಅವರು ಒಂದು ಸಾಲಿಡ್ ಬೌಲಿಂಗ್ ನ ಹಾಕಿರುವಂತ ಲಾಸ್ಟ್ ಮ್ಯಾಚ್ ಅಲ್ಲಿ, ಅದಕ್ಕೆ ಏನು ಕೂಡ ಟೆನ್ಷನ್ ಇಲ್ಲ. ಅಂಡ್ ಇಲ್ಲಿ ಎಲ್ಲ ಕೂಡ ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಕೂಡ ಹಾಕುವಂತ ಕೇಪಬಿಲಿಟಿ ಇರೋದ್ರಿಂದ ಏನು ಕೂಡ ಬೌಲಿಂಗ್ ಅಟ್ಯಾಕ್ ಏನು ಕೂಡ ಕಿಂಚಿತ್ ತೊಂದ್ರೆ ಇಲ್ಲ. Fielding side one of the top ಅಲ್ಲಿ ಇರುವಂತ, ಬ್ಯಾಟಿಂಗ್ ಅಲ್ಲೂ ಕೂಡ ಕೊನೆಯಲ್ಲಿ ಫಿನಿಶಿಂಗ್ ಟಚ್ ಕೂಡ ಹಾರ್ದಿಕ್ ಪಾಂಡ್ಯ ಅವರು ಕೊಡ್ತಾರೆ, ಶಿವಮ್ ದುಬೆ ಕೊಡ್ತಾರೆ, ರಿಂಕು ಸಿಂಗ್ ಕೊಡ್ತಾರೆ, ಎಲ್ಲರೂ ಕೂಡ ಕೊಡೋದ್ರಿಂದ ನಮ್ಮ ಇಂಡಿಯಾದ batting and bowling side New Zealand compare ಮಾಡಿದ ಒನ್ ಆಫ್ the solid ಇರುವಂತದ್ದು. ಇದೇ ಪ್ಲೇಯಿಂಗ್ 11 ಚೇಂಜಸ್ ಏನಪ್ಪಾ ಅಂತ ಒಂದು ಬುಮ್ರಾ ಅವ್ರದ್ದು ಒಂದು ಚೇಂಜಸ್ ಆಗೋದು ಬಿಟ್ಟರೆ ಮತ್ತೆ ಯಾವ್ದು ಕೂಡ ಚೇಂಜಸ್ ಆಗಲ್ಲ. ಟೀಮ್ ದಲ್ಲಿ ಫಿನಿಶಿಂಗ್ ಟಚ್ ಅಲ್ಲಿ ಏನಾದ್ರು ಚೇಂಜಸ್ ಆಗಬಹುದು ಅಂತ ನನ್ನ ಪ್ರಕಾರ ಅಂತ ಡೌಟ್. ನಿಮ್ಗೆ ಏನ್ ಅನ್ಸುತ್ತೆ? ನನ್ನ ಪ್ರಕಾರ ನಮ್ಮ ಇಂಡಿಯನ್ ಟೀಮ್ ಇವತ್ತು ನ್ಯೂಜಿಲೆಂಡ್ ಸೀರೀಸ್ಗೆ ಒಂದು ಬ್ರೇಕ್ ನ ಹಾಕೋದಂತ 100% 4ಕ್ಕೆ 4 ವಿನ್ ಆಗತ್ತೆ ಅಂತ ನನ್ಗೆ ಯಾಕೋ ಗಟ್ ಫೀಲಿಂಗ್ ಅನಿಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು and pitch reports and playing 11 analysis ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಅಂಡ್ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.